ಸ್ನೇಹಿತರೆ, ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಒಂದು ಫಲಿತಾಂಶ ಪ್ರಕಟಣೆ ಆಗಿದೆ. ಈ ಫಲಿತಾಂಶ ಪ್ರಕಟಣೆ ಆಗೋದಕ್ಕಿಂತ ಮುಂಚೆ ಕೆಲವು ಒಂದು ತಾಂತ್ರಿಕ ದೋಷದಿಂದಾಗಿ ನಿಮಗೆ ಅಪ್ಲಿ ರಿಸಲ್ಟ್ not generated ಅಂತ ಬರ್ತಾ ಇತ್ತು. ಬಟ್ ಈಗ ಅಪ್ಲಿಕೇಶನ್ ನಂಬರು ಮತ್ತು ಡೇಟ್ ಆಫ್ ಬರ್ತನ್ನು ಹಾಕಿದ ಕೂಡಲೇ ನೀವು ಎಲಿಜಿಬಲ್ ಅಥವಾ not eligible ಅಂತಕ್ಕಂಥ ಒಂದು ಆಪ್ಷನ್ ಬರ್ತಾ ಇದೆ. ಆದರೆ ಪ್ರಿಂಟ್ ಬರ್ತಾ ಇಲ್ಲ ಅಂತಕ್ಕಂಥ ಒಂದು ಮಾಹಿತಿಯನ್ನು ಹೇಳ್ತಾ ಇದ್ರಿ. ಇನ್ನು ಕೆಲವರು ರಿಸಲ್ಟ್ ಬರ್ತಾ ಇಲ್ಲ ಅಂತಕ್ಕಂಥ ಒಂದು ಮಾಹಿತಿಯನ್ನು ಹೇಳ್ತಾ ಇದ್ರಿ. ಸೊ ಖಂಡಿತ ಬರುತ್ತೆ. ಯಾಕೆ ಅಂದರೆ ಲಕ್ಷಾಂತರ ಜನ ಒಂದು ಅರ್ಜಿಯನ್ನು ಸಲ್ಲಿಸಿ ಅಪ್ಲಿಕೇಶನನ್ನು ಓಪನ್ ಮಾಡಿ ಅಟ್ ಎ ಟೈಮ್ ನೋಡುವಾಗ ಸ್ವಲ್ಪ ವೆಬ್ಸೈಟ್ ಬ್ಯುಸಿ ಬರೋದು ಸಹಜ. ಹಾಗಾಗಿ ಸಾಕಷ್ಟು ಜನ ಇದು ರಿಸಲ್ಟ್ ಬಂದಿಲ್ಲ, ಬರ್ತಾ ಇಲ್ಲ, ನಮ್ಮದು ಓಪನ್ ಆಗ್ತಾ ಇಲ್ಲ, ಈ ರೀತಿಯಾಗಿ ನೀವು ಅಪ್ಲಿಕೇಶನ್ ನಂಬರ್ ಅಥವಾ ಡೇಟ್ ಆಫ್ ಬರ್ತನ್ನು ತಪ್ಪು ಟೈಪ್ ಮಾಡಿದಾಗಲೂ ಕೂಡ ಬಂದಿರೋದಿಲ್ಲ. ಹಾಗಾಗಿ ನೀವು ಅದನ್ನು ಸರಿಯಾಗಿ ಟೈಪ್ ಮಾಡಿ ಮತ್ತು ಡೇಟ್ ಆಫ್ ಬರ್ತ್ ಫಾರ್ಮೆಟ್ ಏನಿದೆ ಅದನ್ನು ಕರೆಕ್ಟಾಗಿ ಟೈಪ್ ಮಾಡಿ. ಸೊ ಆಗ ನಿಮಗೆ ಸರಿಯಾಗಿ ರಿಸಲ್ಟ್ ಬರುತ್ತೆ. ಹಾಗೆ ಈ ರಿಸಲ್ಟ್ ಈ ಬಾರಿ ಎಷ್ಟು ಜನ ಎಲಿಜಿಬಲ್ ಆಗಿದ್ದಾರೆ ಇಲ್ಲ ಅಂತಕ್ಕಂಥದ್ದನ್ನು ಅಧಿಕೃತ ಇನ್ಫಾರ್ಮೇಷನನ್ನು ನೋಡೋಣ. ವಾಟ್ಸಪ್ಗಳಲ್ಲಿ, ಟೆಲಿಗ್ರಾಮ್ಗಳಲ್ಲಿ ನೀವೀಗ ಆಲ್ರೆಡಿ ನೋಡಿರ್ಬೋದು. ಸಾಕಷ್ಟು ಕೆಲವೊಂದು ಮಾಹಿತಿಗಳು ಅಂದರೆ ಸರಿಯಾದ ಮಾಹಿತಿ ಇಲ್ಲದೆ ಬೇರೆ ಬೇರೆ ಮಾಹಿತಿ ಇರ್ತಕ್ಕಂಥದ್ದನ್ನು ನೋಡ್ತಾ ಇದ್ವಿ. ಬಟ್ ಅಧಿಕೃತ ಮಾಹಿತಿಯನ್ನು ನೋಡೋಣ ಈಗ. ಸ್ನೇಹಿತರೆ, ಇದು ಕೇಂದ್ರೀಕೃತ ದಾಖಲಾತಿ ಘಟಕ, ಆಯುಕ್ತರ ಕಚೇರಿ, ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಒಂದು ಪ್ರ ಒಂದು ಪ್ರಕಟಣೆಯಲ್ಲಿ ತಿಳಿಸಿರ್ತಕ್ಕಂಥದ್ದು. ಪತ್ರಿಕೆ ಒಂದರಲ್ಲಿ ಅರ್ಜಿ ಸಲ್ಲಿಸಿರ್ತಕ್ಕಂಥ ಎಂಬತ್ತೈದು ಸಾವಿರ ಜನರಲ್ಲಿ ಪರೀಕ್ಷೆಯನ್ನು ಎಪ್ಪತ್ತೊಂಬತ್ತು ಸಾವಿರ ಜನ ಬರೆದಿದ್ದರು, ಐದು ಸಾವಿರ ಜನ ಗೈರಾಜರಾಗಿದ್ದರು, ಅರವತ್ತಕ್ಕೂ ಹೆಚ್ಚು ಅಂಕಗಳನ್ನು ಪಡೆದು ಅಲ್ಲಿ ಎಲಿಜಿಬಲ್ ಆಗಿರ್ತಕ್ಕಂಥವ್ರು ಎಷ್ಟು ಜನ ಅಂತ ಕೊಟ್ಟಿದ್ದಾರೆ. ಹಾಗೆ ನಮಗೆ ಟೋಟಲ್ ಎಲಿಜಿಬಲ್ ಎಷ್ಟು ಅಂತ ನೋಡೋದಾದರೆ ಪೇಪರ್ ಒಂದರಲ್ಲಿ ಎಲಿಜಿಬಲ್ ಬಂದು ನಮಗೆ ಇರುವಂತಹ ಒಂದು ಸಂಖ್ಯೆ ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ಎಪ್ಪತ್ತೇಳು ಜನ ಎಲಿಜಿಬಲ್ ಆಗಿದ್ದಾರೆ. ಎಂಬತ್ತೈದು ಸಾವಿರದಲ್ಲಿ ಇಪ್ಪತ್ತೊಂಬತ್ತು ಸಾವಿರ ಜನ ಎಲಿಜಿಬಲ್ ಆಗಿದ್ದಾರೆ. ಅಂದರೆ ಟೋಟಲ್ ಪರ್ಸೆಂಟೇಜ್ ಬಂದರೂ ತರ್ಟಿ ಸೆವೆನ್ ಪರ್ಸೆಂಟೇಜು ಇಲ್ಲಿ ಎಲಿಜಿಬಲ್ ಆಗಿರ್ತಕ್ಕಂಥದ್ದು. ಅಂದರೆ ನಾವು ಮೂವತ್ತೇಳು ಪರ್ಸೆಂಟ್ ಪೇಪರ್ ಒಂದರಲ್ಲಿ ಪಾಸಾಗಿರುವಂಥ ಅಭ್ಯರ್ಥಿಗಳನ್ನು ನೋಡ್ತಾ ಇದ್ದೀವಿ. ಅದೇ ರೀತಿ ಪೇಪರ್ ಎರಡರಲ್ಲಿ ಟೋಟಲ್ ಬಂದು ಎರಡು ಲಕ್ಷದ ಐವತ್ತು ಸಾವಿರ ಜನ ಅರ್ಜಿಯನ್ನು ಸಲ್ಲಿಸಿದ್ರು. ಅದರಲ್ಲಿ ಹದಿಮೂರು ಸಾವಿರ ಜನ ಗೈರಾದರೆ ಇನ್ನು ಪಾಸ್ ಆಗಿರ್ತಕ್ಕಂಥವ್ರು ಎಷ್ಟು ಜನ, ಅದರಲ್ಲಿ ಗಣಿತ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಜನ ಪಾಸ್ ಆಗಿದ್ದಾರೆ ಅಂತ ನೋಡೋದಾದರೆ ಟೋಟಲ್ ಪಾಸಿಂಗ್ ಬಂದು ಇಪ್ಪತ್ತೆಂಟು ಪರ್ಸೆಂಟು. ಅದರಲ್ಲಿ ಗಣಿತ ಸಮಾಜ ವಿಜ್ಞಾನ ಬಂದು ನಲವತ್ತು ಸಾವಿರ ಜನ ಪಾಸಾಗಿದ್ದಾರೆ. ಗಣಿತ ವಿಜ್ಞಾನ ಬಂದು ಇಪ್ಪತ್ತೇಳು ಸಾವಿರದ ಮುನ್ನೂರ ಅರವತ್ತ ನಾಲ್ಕು ಜನ ಪಾಸಾಗಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಸೊ ಇದು ಪೇಪರ್ ಟೂಗೆ ಸಂಬಂಧಪಟ್ಟಂತೆ. ಸರ್, ಹಾಗಾದರೆ ಯಾಕೆ ಸರ್ ಇಷ್ಟೆಲ್ಲ ನಾವು ಅಂಕಿ ಸಂಖ್ಯೆಗಳನ್ನು ನೋಡಬೇಕು ಅಂತ ಹೇಳೋದಾದರೆ, ನಿಮ್ಮ ಪರೀಕ್ಷೆಗೆ ಅಂದರೆ ನೀವೇನೀಗ ಸಿ ಇ ಟಿಗೆ, ಟಿ ಇ ಟಿ ಆಯಿತು, ಸಿ ಇ ಟಿಗೆ ಸಿದ್ಧತೆಯನ್ನು ನಡೆಸ್ತಾ ಇದ್ದೀರಿ, ಅಲ್ಲಿ ಎಷ್ಟು ಕಾಂಪಿಟೇಷನ್ ಇದೆ, ಎಷ್ಟು ಟಫ್ ಕಾಂಪಿಟೇಷನ್ ಇದೆ, ನಾವು ಯಾವ ರೀತಿ ಸಿದ್ಧತೆಯನ್ನು ಮಾಡ್ಕೊಳ್ಬೇಕು ಅನ್ನೋ ಒಂದು ಸಣ್ಣ ಮಾರ್ಗದರ್ಶನ ಅಷ್ಟೇ. ಹಾಗಾಗಿ ಈ ಅಂಕಿ ಸಂಖ್ಯೆಗಳು ನಿಮಗೆ ಸಾಕಷ್ಟು ಮಾರ್ಗದರ್ಶನವನ್ನು ಕೊಡ್ತವೆ. ಇಷ್ಟು ಜನ ನಿಮಗೆ ಪೈಪೋಟಿ ಇದ್ದಾರೆ, ಅಂದರೆ ಕಾಂಪಿಟೇಟರ್ಸ್ ಇದ್ದಾರೆ, ನೀವು ಯಾವ ರೀತಿ ಸಿದ್ಧತೆಯನ್ನು ಮಾಡ್ಕೊಳ್ಬೇಕು. ಅಯ್ಯೋ ನಾನು ಇವತ್ತು ಒಂದು ಪಾಠ ಓದೋಣ, ಬೇಡ ಎರಡು ಪಾಠ, ನಾವು ಎರಡು ಪಾಠ ಬೇಡ, ನಾನು ಮೂರು ಪಾಠ ಓದ್ತೀನಿ ಅಂತಕ್ಕಂಥದ್ದು. ಸೊ ಈ ರೀತಿಯಾಗಿ ಛಲವಾಗಿ ನೀವು ತಗೊಂಡು ಈಗೇನು ಮುಂದಿನ ನೋಟಿಫಿಕೇಷನ್ ಬರುತ್ತೆ. ಸೊ ಆ ನೋಟಿಫಿಕೇಷನಲ್ಲಿ ಎಷ್ಟೇ ಪೋಸ್ಟ್ ಇರಲಿ, ನಿಮ್ಮದು ಪೋ ಒಂದು ಪೋಸ್ಟು, ನಿಮ್ಮ ಒಂದು ಹುದ್ದೆ ನಿಮಗೆ ಸಿಗಲಿ ಅಂತಕ್ಕಂಥ ಒಂದು ಆಶಯದೊಂದಿಗೆ ನೀವು ಅಭ್ಯಾಸವನ್ನು ಮಾಡಬೇಕಾಗತ್ತೆ. ಸಾಕಷ್ಟು ಜನ ಹೇಳ್ತಾ ಇರ್ತೀರಿ ನಾವೆಲ್ಲ ಚೆನ್ನಾಗಿ ಓದ್ತಾ ಇದ್ದೀವಿ ಅಂತ. ಸೊ ಅದನ್ನು ಕಂಟಿನ್ಯೂ ಮಾಡಿ. ಹಾಗೆ ನನ್ನ ಒಂದು ಸ್ಟೂಡೆಂಟ್ಸ್ ಅಥವಾ ಯೂಟ್ಯೂಬ್ ಚಾನಲ್ನ ಫಾಲೋಯರ್ಸ್ ಸಾಕಷ್ಟು ಜನ ಸರ್ ತುಂಬ ಚೆನ್ನಾಗಿ ಆಗಿದೆ ಸ್ಕೋರು ಮತ್ತು ಕ್ಲಾಸೆಲ್ಲ ಚೆನ್ನಾಗಿ ಮಾಡಿದ್ರಿ ಅಂತ ಹೇಳಿದ್ರಿ. ಸೊ ನನಗೆ ಅದೇ ಒಂದು ಬಹುಮಾನ ಅಂತ ತಿಳ್ಕೊಳ್ತಾ ಇನ್ನೂ ಹೆಚ್ಚಿನದಾಗಿ ಸ್ಟಡಿ ಮಾಡಿ. ಅದಕ್ಕಾಗಿ ನೀವು ಎಲ್ಲಿ ಹೋಗಬೇಕು, ಯಾವ ಬುಕ್ಸ್ ತಗೋಬೇಕು ಏನು ಬೇಡ, ಜಸ್ಟ್ ನಿಮಗೆ ಒಂದೇ ಸೊಲ್ಯೂಷನ್ ಕೊಡ್ತೀನಿ. ಆರರಿಂದ ಹತ್ತನೇ ತರಗತಿವರೆಗೆ ಸಾಧ್ಯವಾದರೆ ಪಿ ಯು ಸಿ ಸಿಲೆಬಸ್ಸನ್ನು ಕವರ್ ಮಾಡಿ, you will get good score. ಹೇಗೆ ಓದಬೇಕು ಅಂದರೆ ಪುಸ್ತಕದ ಹುಳ ಆಗಬೇಕು ನೀವು. ಅಂದರೆ ಯಾವುದೇ ಲೈನನ್ನು ಬಿಡದಂಗೆ ಓದಬೇಕು, ಸರಿಯಾಗಿ ನೋಟ್ಸನ್ನು ಮಾಡ್ಕೋಬೇಕು. ಆಗ ನೋಡಿ ನಿಮಗೆ ಸಕ್ಸಸ್ ಅಂತಕ್ಕಂಥದ್ದು ನಿಮ್ಮನ್ನೇ ಹುಡುಕೊಂಡು ಬರುತ್ತೆ. G P S T R ಅಷ್ಟೇ ಅಲ್ಲ, ಎಚ್ ಎಸ್ ಟಿ ಆರ್ ಅಷ್ಟೇ ಅಲ್ಲ, ಪಿ ಎಸ್ ಟಿ ಆರ್ ಅಷ್ಟೇ ಅಲ್ಲ, ಇನ್ನು ಯಾವುದೇ ಹುದ್ದೆಯನ್ನು ಕಾಲ್ ಮಾಡಿದ್ರೂ ನೀವು ಎಲಿಜಿಬಲ್ ಆಗೇ ಆಗ್ತೀರಾ ಅಂತಕ್ಕಂಥ ಮಾಹಿತಿ ನಿಮಗೆ ಗೊತ್ತಿರಲಿ.
All the best.
So ಹಾಗಾಗಿ ನಿಮ್ಮ ಪರೀಕ್ಷೆ ಸಿದ್ಧತೆಗೆ ಆಲ್ the best ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
All the best.
ನಮಸ್ತೆ, ಧನ್ಯವಾದಗಳು. Thank you.
All the best.